ಎಲ್ರಿಗೂ ನಮಸ್ಕಾರ. ನಾನು ಅನನ್ಯ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಇವಾಗ ತಾನೇ ನಮ್ಮ ಕಲಾಂಜಲಿ ಈ ಒಂದು ಕಾರ್ಯಕ್ರಮಕ್ಕೆ, ಆ ಆರ್ಟ್ ಎಕ್ಸಿಬಿಷನ್ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಮ್ಮ ಐವಿ ಕ್ರೆಸ್ಟ್ ಅಕಾಡೆಮಿ ಅವರು ಹಾಗೆ ವಿದ್ಯಾನಿಧಿ ಪಬ್ಲಿಕ್ ಸ್ಕೂಲ್ ರವರು ಆಯೋಜನೆ ಮಾಡಿದಂಥ ಅದ್ಭುತವಾದಂಥ ಆರ್ಟ್ ಎಕ್ಸಿಬಿಷನ್ಗೆ ಬಂದಿದ್ದೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಲ್ಲ ಅವರ ಕಲೆನ ಇಲ್ಲಿ ತೋರಿಸಿದ್ದಾರೆ ಆ್ಯಂಡ್ ವಂಡರ್ಫುಲ್. ಹೀಗೆ ಯಾವಾಗಲೂ ಮಕ್ಕಳಿಗೆ ಏನೇನಲ್ಲಿ ಆಸಕ್ತಿ ಇದೆ, ಎಲ್ಲದರಲ್ಲೂ ಮುಂದೆ ಬರ್ತಾ ಇರಲಿ ಮಕ್ಕಳೆಲ್ಲ. ಆ್ಯಂಡ್ ಆರ್ಟ್ ಅನ್ನೋದು ಒಂದು ಕಲೆ, ಆ್ಯಂಡ್ ಆ ಕಲೆ ಯಾವಾಗಲೂ ಇರ್ತಾನೆ, ನಿರಂತರವಾಗಿ ಅದು ನಡೀತಾನೆ ಇರಲಿ. So thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. I am so happy and blessed you. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೌರಭ್ ಜೇವರ್ಗಿಕರ್ ಅಂತ. So I'm a president of NGO in Kalaburagi, Anand Abhiyan Charitable Society ಅಂತ. ಸೊ ಇವತ್ತು ಕಲಾಂಜಲಿ ಅನ್ನೋ ಆರ್ಟ್ ಎಕ್ಸಿಬಿಷನ್ಗೆ ನಾನು ಗೌರಿಬಿದ್ನೂರ್ಗೆ ಬಂದಿದ್ದೆ ಫ್ರಮ್ ಕಲಬುರ್ಗಿ. ಸೊ ಈ ಒಂದು ಆರ್ಟ್ ಎಕ್ಸಿಬಿಷನ್ ಸ್ಪೆಷಾಲಿಟಿ ಏನಂತಂದರೆ, ಬರೀ ಆರ್ಟ್ ಅಷ್ಟೇ ಅಲ್ಲ, ಒಂದು ಸೋಷಿಯಲ್ ವರ್ಕ್ ಕ್ಯಾರೆಕ್ಟರ್ ಕೂಡ ಈ ಒಂದು ಎಕ್ಸಿಬಿಷನಲ್ಲಿ ಇಂಪಾರ್ಟ್ ಆಗಿತ್ತು. ಸೊ ನನ್ನ ಒಂದು ಸ್ಥಾನ, ಈ ಒಂದು ಸ್ಥಾನಕ್ಕೆ ಸುಮಾರು 500 ಕಿಲೋಮೀಟರ್ಗಳ ಅಂತರ ಇತ್ತು. ಆದರೂ ಕೂಡ ಅವ್ರು ಒಳ್ಳೆಯದನ್ನು ಗುರುತಿಸಿ ನನ್ನನ್ನು ಇಲ್ಲಿ ಗೆಸ್ಟಾಗಿ ಕರೆದು ಅತಿಥಿ ಸನ್ಮಾನ ನೀಡಿದರು. ಸೊ ಅದ್ರ ಜೊತೆಗೆ ಈ ಒಂದು ಆರ್ಟ್ ಎಕ್ಸಿಬಿಷನಲ್ಲಿ ಮಕ್ಕಳ ಪ್ರದರ್ಶಿಸಿದಂಥ ಒಂದು ಕಲೆಗಳನ್ನು ನೋಡಿ ನನ್ನ ಸ್ಕೂಲ್ ಚೈಲ್ಡ್ಹುಡ್ ನೆನಪಾಯಿತು. ಸೊ ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿತ್ತು ಮಕ್ಕಳದು. ಹಾಗೆ ಆ ಮಕ್ಕಳ ಹತ್ರ ತುಂಬ ಟ್ಯಾಲೆಂಟ್ ಇದೆ. ಸೊ ಈ ಸ್ಕೂಲ್ ಅದನ್ನು ಪ್ರಮೋಟ್ ಮಾಡ್ತಿರೋದಕ್ಕೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಈ ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ಗೆ ನನ್ನ ಸ್ಪೆಷಲ್ thanks. ಯಾಕಂದರೆ ಈ ಒಂದು ಮಕ್ಕಳಲ್ಲಿ ಈ ಸಣ್ಣ ವಯಸ್ಸಲ್ಲಿ ಕಲೆಗಳನ್ನು, ಅವ್ರ ಟ್ಯಾಲೆಂಟನ್ನು ಹೊರಗಾಕೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. So school has succeeded in that, and I thank all the administration of both IB Crest and Vidyanidhi Public School, and especially all the teachers who have trained their children in a smart way so that they are adapting to the new generation and new requirement of the education system. ಈ ಒಂದು ಸ್ಕೂಲ್ಗೆ ನನ್ನ ಕಡೆಯಿಂದ, ನಮ್ಮ NGO ಕಡೆಯಿಂದ ಧನ್ಯವಾದಗಳನ್ನು, ಹಾಗೆ ಅವ್ರಿಗೆ ಎಲ್ಲ ಸಕ್ಸಸ್ ಸಿಗಲಿ ಅಂತ ಹೇಳಲಿಕ್ಕೆ ಆಶೆ ಪಡ್ತೀನಿ. ಧನ್ಯವಾದ.
ಸುಮಾರು ಕಾರ್ಯಕ್ರಮಗಳು ಹೋಗ್ತಾ ಇದ್ದೀರಾ. ಈ ತರದ ಶಾಲೆಯ ಪ್ರೋಗ್ರಾಮ್ಸ್ ಅನ್ನ ಎಲ್ಲ ನೋಡಿದ್ದೀರಾ ನೀವು?
ಇಲ್ಲ ಸರ್, ಈ ಥರ ಸ್ಕೂಲ್ಸ್ ಒಂದು ಎಕ್ಸಿಬಿಷನ್ ಜೊತೆಗೆ ಒಂದು ಸೋಷಲ್ ಚಾರಿಟಿ ಬಗ್ಗೆ ಕಾಳಜಿ ವಹಿಸಿದ್ರಲ್ಲ, ಸೊ ಆ ಸಮಾಜಕ್ಕೆ ಒಂದು ಸಂದೇಶ ಏನಂತಂದ್ರೆ, ಮಕ್ಕಳಲ್ಲೂ ಕೂಡ ಆ ಒಂದು ಸಾಮಾಜಿಕ ಕಳಕಳಿ ಬರಬೇಕು ಅನ್ನೋ ವಿಚಾರ ಈ ಸ್ಕೂಲಲ್ಲಿ ಇದೆ. ಆ ವಿಚಾರಧಾರೆಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ತರದ ಶಾಲೆಯನ್ನ ನೀವು ರಾಜ್ಯದಾದ್ಯಂತ ತಿರುಗ್ತಾ ಇದ್ರೆ ಎಲ್ಲೆಲ್ಲ ನೋಡಿದ್ದೀರಾ?
ಇಲ್ಲ ಸರ್, ಫಸ್ಟ್ ಟೈಮ್ ನಾನು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಕಲಬುರಗಿಯಲ್ಲಿ ತುಂಬ ಶಾಲೆಗಳನ್ನ ನೋಡಿದ್ದೆ, ಬಟ್ ಕಲಬುರಗಿಯಿಂದ ಫಸ್ಟ್ ಟೈಮ್ ಈ ಒಂದು ಐಬಿ ಕ್ರೆಸ್ಟ್ ಹಾಗೂ ವಿದ್ಯಾನಿಧಿ ಪಬ್ಲಿಕ್ ಸ್ಕೂಲ್ ನನ್ನನ್ನು ಇಲ್ಲಿ ಇನ್ವೈಟ್ ಮಾಡಿದ್ರು. ಸೊ ಹೇಳ್ಬೋದು, ನನ್ನ 7 ವರ್ಷದ ಒಂದು ಸಾಮಾಜಿಕ ಜರ್ನಿಯಲ್ಲಿ ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ವಿದ್ಯಾನಿಧಿ ಪಬ್ಲಿಕ್ ಸ್ಕೂಲ್ ಮತ್ತು ಐಬಿ ಕ್ರೆಸ್ಟ್ ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ NGO ಪರವಾಗಿ ಧನ್ಯವಾದಗಳು.
RRS News Gauribidanur ವರದಿ. ಗೌರಿಬಿದನೂರಿನ ಐವಿ ಕ್ರಸ್ಟ್ ಶಾಲೆಯಲ್ಲಿ ಕಲಾಂಜಲಿ ಎನ್ನುವ ಅದ್ಭುತ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅನನ್ಯ ಪ್ರಕಾಶ್ ರವರ ಸಂಗೀತ ಎಲ್ಲರನ್ನೂ ಕುಣಿದು ಕುಪ್ಪಳಿಸುವಂತೆ ಮಾಡಿತು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಹೆಸ್ತೂರಿ ರಮೇಶ್, ಕಾರ್ಯದರ್ಶಿಗಳಾದ ಮಧುಸೂದನ್, ನಿರ್ವಾಹಕರಾದ ಬಾಬುರಾಜ್, ಪ್ರಾಂಶುಪಾಲರಾದ ಚೇತನ, ಶಿಕ್ಷಕರಾದ ಜಗದೀಶ್, ರಾಕೇಶ್, ನಿರ್ದೇಶಕರಾದ ನಾಗರಾಜ್ ಮತ್ತು ಪೋಷಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಶಿಕ್ಷಕಿಯರು ಕುಣಿದು ಕುಪ್ಪಳಿಸಿ ಆನಂದ ಪಟ್ಟರು.